ನಿಮ್ಗೆ ಎಷ್ಟು ಇಷ್ಟೇನ ಕೊಡೋದು? ಇನ್ನೊಂದು ನಾವು ಕೊಟ್ಟಿದ್ದೀವಿ. ಸಿಟಿ 20, ಅದೇ
26ನೇ ಸಾಲಿನ ಎಸ್ಎಫ್ಸಿ 22% ಅನುದಾನದಡಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ಪ್ರೋತ್ಸಾಹಧನವನ್ನು ನೀಡಲು ಆಯೋಜಿಸಿರುವ ಈ ಸಭೆಗೆ ಆಗಮಿಸಿರುವ ನಮ್ಮ ನಗರಸಭಾದ ಅಧ್ಯಕ್ಷರಾದಂತಹ ಯು ಸಮೀವುಲ್ಲಾ ಸರ್ ಅವರಿಗೆ ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಈ ಸಭೆಗೆ ಆಗಮಿಸಿರುವ ನಮ್ಮ ಉಪಾಧ್ಯಕ್ಷರಾದಂತಹ ಮನೋಹರ್ ಸರ್ ಅವರು ಆಗಮಿಸಿದ್ದಾರೆ, ಅವರು ಸಹ ಸ್ವಾಗತ. ಈ ಸಭೆಗೆ ಆಗಮಿಸಿರುವ ನಮ್ಮ ಸದಸ್ಯರಾದಂತಹ ರಾಜುರವರು ಆಗಮಿಸಿದ್ದಾರೆ, ಅವರು ಸಹ ಸ್ವಾಗತವನ್ನು. ಹಾಗೂ ನಮ್ಮ ನಗರಸಭೆ ಸದಸ್ಯರಾದ ಅನ್ನಪೂರ್ಣ ಮೇಡಮ್ ಅವರು ಆಗಮಿಸಿದ್ದಾರೆ, ಅವರು ಸಹ ಸ್ವಾಗತವನ್ನು. ಹಾಗೂ ನಮ್ಮ ನಗರಸಭೆಯ ಸದಸ್ಯರಾದಂತಹ ಅವಿನಾಶ್ ಸರ್ ಅವರು ಆಗಮಿಸಿದ್ದಾರೆ, ಅವರು ಸಹ ಸ್ವಾಗತವನ್ನು. ಧನಂಜಯ್ ಸರ್ ಅವರು ಆಗಮಿಸಿದ್ದಾರೆ, ದಯಾನಂದ್ ಸರ್ ಅವರು ಆಗಮಿಸಿದ್ದಾರೆ, ಅವರು ಸಹ ಸ್ವಾಗತವನ್ನು. ಸುಬ್ರಹ್ಮಣ್ಯ ಸರ್ ಅವರು ಆಗಮಿಸಿದ್ದಾರೆ, ಅವರು ಸಹ ಸ್ವಾಗತವನ್ನು ಕೋರುತ್ತೇನೆ. ರೋಷನ್ ಸರ್ ಅವರು ಆಗಮಿಸಿದ್ದಾರೆ, ಅವರು ಸಹ ಸ್ವಾಗತವನ್ನು. ಹಾಗೂ ಕಿರಣ್ ಸರ್ ಅವರು ಸಹ ಆಗಮಿಸಿದ್ದಾರೆ, ಅವರು ಸ್ವಾಗತವನ್ನು. ಈ ಸಭೆಗೆ ಆಗಮಿಸಿರುವ ಎಲ್ಲ ವಿದ್ಯಾರ್ಥಿಗಳಿಗೂ ಸ್ವಾಗತಗಳನ್ನು ಕೋರುತ್ತೇನೆ. ಹಾಗೂ ನಮ್ಮ ಪತ್ರಿಕಾ ಮಾಧ್ಯಮದವರು, ನಮ್ಮ ನಗರಸಭಾ ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಸಹ ಆಗಮಿಸಿದ್ದಾರೆ, ಅವರು ಸಹ ಸ್ವಾಗತವನ್ನು ಕೋರುತ್ತೇನೆ. ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಲು ನಮ್ಮ
ನಗರಸಭೆ ವತಿಯಿಂದ ಎಸ್ಎಫ್ಸಿ ಮತ್ತು ನಗರಸಭಾ ನಿಧಿಯಿಂದ ನಮ್ಮ ಏನು ವಿದ್ಯಾಭ್ಯಾಸಕ್ಕೆ ನಾವು ಗೌರವಧನವನ್ನು ಪ್ರೋತ್ಸಾಹಧನ ರೂಪದಲ್ಲಿ ನಾವು ಗೌರವಧನವನ್ನು ಅವರಿಗೆ ಕೊಡ್ತಾ ಇದ್ದೀವಿ ನಗರ ವ್ಯಾಪ್ತಿಯಲ್ಲಿರುವಂತಹ ಮಕ್ಕಳಿಗೆ. ಇವತ್ತು ಸುಮಾರು ಒಂದು 5 ವರ್ಷದಿಂದ ನಮ್ಮ SC ST ಸಮಾಜದ ಮಕ್ಕಳಿಗೆ ನಗರಸಭೆ ವತಿಯಿಂದ ಯಾವುದೇ ಕ್ರಿಯಾ ಯೋಜನೆ ಮಾಡಿಕೊಂಡರೆ ಇವತ್ತು ನಾವು ಆ ಮಕ್ಕಳಿಗೆ ನಾವು ಪ್ರೋತ್ಸಾಹಧನ ಕೊಡಕ್ಕಾಗಿಲ್ಲ. ಆದ್ದರಿಂದ ಈ ಸಲ ಮನಗೊಂಡು ನಾವು, ಯಾಕಂದ್ರೆ ಹೋದ ವರ್ಷದಿಂದ ನಾವು ನಮ್ಮ ಇತರೆ ಸಮಾಜದ ಮಕ್ಕಳಿಗೆ ನಾವು ಪ್ರೋತ್ಸಾಹಧನ ಕೊಡ್ತಾ ಇದ್ದೀವಿ. ಎಲ್ಲ ಒಂದ್ ಕಡೆ ನಮಗೆ ಕೊರತೆ ಕಾಣ್ತು ನೋಡಿ, ನಾವು ಇತರ ಮಕ್ಕಳು ಕೊಡ್ತೀವಿ, ನಮ್ಮ SC ST ಮಕ್ಕಳಿಗೆ ನಾವು ಕೊಡ್ತಾ ಇವಲ್ಲ, ನಾವು ಕೊಡಕ್ ಆಗ್ತಾ ಇವಲ್ಲ ಅಂತ ನಮಗೇನೋ ನಮ್ಗೊಂದು ಕೊರಗಿತ್ತು. ಆದರೆ ಈ ಸಲ ನಾವು ನಮ್ಮ ನಗರಸಭೆಯ ಆಯವ್ಯಯ ಬಜೆಟ್ ಅಲ್ಲಿ ಮತ್ತೆ ನಮ್ಮ ನಗರಸಭೆಯ ಸಭೆಯಲ್ಲಿ ಇವತ್ತು SFC ಅನುದಾನದಲ್ಲಿ ಸುಮಾರು 5,36,000 ರೂಪಾಯಿ ಇವತ್ತು ನಾವು SC ಮಕ್ಕಳಿಗೆ, ST ಮಕ್ಕಳಿಗೆ 72,000 ರೂಪಾಯಿಯನ್ನು ನಾವು ಮೀಸಲಿಟ್ಟಿದ್ದೀವಿ. ಆದರೆ ಈ ಸಲ ಸರ್ಕಾರದ ಇಲ್ಲಿವರೆಗೂ 2 ಲಕ್ಷ ರೂಪಾಯಿ ಮಾತ್ರ ನಮಗೆ ಹಣ ಬಂದಿದೆ. ಆದ್ದರಿಂದ ನಾವು ಇಲ್ಲ ಇಲ್ಲ ನಾವೆಲ್ಲ ಒಂದೇ ಸರಿ ನಮ್ಮ ಮಕ್ಕಳಿಗೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಬಾಕಿ ಇದ್ದ ಹಣ ಏನಿದೆ, ಇನ್ನು 2,36,000 ರೂಪಾಯಿ ನಮ್ಮ ನಗರಸಭೆಯ ಹಣದಿಂದ ನಾವು ಕೊಡ್ತಾ ಇದ್ದೀವಿ. ಯಾಕಂದ್ರೆ ಇನ್ನು ಈ ವರ್ಷದಲ್ಲಿ ಇನ್ನೂ ನಮಗೆ ನಗರ ಸರ್ಕಾರದ ಬರುವಂತ ಅನುದಾನದಲ್ಲಿ 3,36,000 ಮುಂದೆ ಮತ್ತೆ ಈಗ ನಮ್ಮ ಸಮಾಜದ ಮಕ್ಕಳಿಗೆ ನಾವು ಕೊಡ್ತೀವಿ. ಮತ್ತೆ ಇದರಲ್ಲಿ 20 ಮಕ್ಕಳು ಸ್ವಲ್ಪ ಡಾಕ್ಯುಮೆಂಟ್ಸ್ಗಳು ಕೊಟ್ಟಿರೋದ್ರಿಂದ 94 ಮಕ್ಕಳ ಪೈಕಿ 74 ಮಕ್ಕಳಿಗೆ ಇವತ್ತು ನಾವು ಕೊಡ್ತಾ ಇದ್ದೀವಿ. ಇನ್ನೇನ್ ಸರ್ಕಾರದಿಂದ ಇನ್ನೂ ನಮಗೆ 3,36,000 ಬರುತ್ತೆ. ಆ ಹಣವನ್ನು ನಗರಸಭೆಯಿಂದ ನಿಮಗೆ ಕೊಡ್ಲೇಬೇಕು. ಯಾಕೆಂದ್ರೆ ನಾವು ಆ ಸಮಯದಲ್ಲಿ ನಾವು ಇಲ್ಲಿ ಇರ್ತೀವೋ ಇಲ್ವೋ, ಈ ಹಣವನ್ನು ಹಂಗೆ ರಿಸರ್ವ್ ಮಾಡೋದ್ರೆ ಅವ್ರಿಗೆ ಸರ್ಕಾರ ಬಿಡಲ್ಲ, ಸರ್ಕಾರ ಕೇಳುತ್ತೆ. ಆದ್ರಿಂದ ಆ ಹಣ ಹಂಗೆ ಇಟ್ಟು ಅದರ ಬದಲಿಯಾಗಿ ನಗರಸಭೆ ವತಿಯಿಂದ ನಾವು ನಗರಸಭೆ ನಿಧಿಯಿಂದ ನಾವು ನಿಮಗೆ ಕೊಡ್ತಾ ಇದ್ದೀವಿ. ಮತ್ತು ಅದ್ರ ಜೊತೆ ಜೊತೆನೆ ST ಸಮಾಜಕ್ಕೂ 5 ವರ್ಷದಿಂದ ಅವ್ರು ಯಾವುದೇ ವಿದ್ಯಾಭ್ಯಾಸ ಇದು ಕೊಟ್ಟಿರಲಿಲ್ಲ. ಅವರ ಸಮಾಜದ ಬಹಳ ಹಣ ಹಂಗೆ ಉಳ್ಕೊಂಡಿತ್ತು. ಈ ಹಿಂದೆ ನೀವು ನೋಡಿದಂಗೆ ST ಸಮಾಜಕ್ಕೆ ಏನೇನು ನಾವು ಕೊಟ್ಟಿದ್ದೀವಿ ಅಂತ ಹೇಳಿ ಆ ST ಸಮಾಜದ ಮಕ್ಕಳು ಬಹುತೇಕ ಗೊತ್ತಿರುತ್ತೆ ಅಂತ ಕಾಣುತ್ತೆ. ನಮ್ಮ ಇದ್ದಿದ್ದು 60ರಿಂದ 70 ಲಕ್ಷ ರೂಪಾಯಿನಲ್ಲಿ ನಮ್ಮಲ್ಲಿ ಹಣ ಇದ್ದಿದ್ದು. ಆ ಹಣವನ್ನು ನಿಯೋಗ ಮಾಡಿದ್ರೆ ಹಂಗೆ ಇತ್ತು. ಸುಮಾರು 18 ಲಕ್ಷ ರೂಪಾಯಿ ಅವರ ಹಾಸ್ಟೆಲ್, ಫರ್ನಿಚರು, ಆ ಮಕ್ಕಳಿಗೆ ಬುಕ್ಸು ಎಲ್ಲ ಕೊಡಿಸಿದ್ವಿ. ಅವ್ರ ಸಮಾಜದ ಸಮುದಾಯ ಭವನ ಮುಂದೆ ಒಂದು ವಾಚ್ಮನ್ ಶೆಡ್ ಕಟ್ಸಿದ್ವಿ. ಅವ್ರ ಸಮಾಜದ ಪ್ರೋತ್ಸಾಹವಾಗಿ ಬ್ಯಾಂಕಿನ ಹಣದಿಂದ ಸಬ್ಸಿಡಿ ಹಣವನ್ನು ನಾವು ಕೊಟ್ವಿ. ಅದೇ ರೀತಿ ಆಟೋ ಪರ್ಚೇಸ್ ಮಾಡಕ್ಕೆ ನಾವು ಸಬ್ಸಿಡಿ ಕೊಟ್ವಿ, ವ್ಯಾಪಾರ ಮಾಡಕ್ಕೆ ಸಬ್ಸಿಡಿ ಕೊಟ್ವಿ. ಈ ತರ ಆ ಹಣವನ್ನು ಇವತ್ತು ಕೇವಲ 68,000ದಿಂದ ಮನೆ ಕಟ್ಟೋರು 3-3 ಲಕ್ಷ ರೂಪಾಯಿ, ಒಬ್ಬ ವ್ಯಕ್ತಿಗೆ 3 ಲಕ್ಷ ರೂಪಾಯಿ ಕೊಡ್ತಾ ಇದ್ವಿ. ಇನ್ನ ಒಂದು ಮಾತ್ರ ನಮ್ಮ ಹತ್ರ 3 ಲಕ್ಷ ರೂಪಾಯಿ ಮಾತ್ರ ನಮ್ಮ ಹತ್ರ ಖಾಲಿ ಇದೆ ಆ ಹಣ. ಆದ್ರಿಂದ ಇದೆಲ್ಲ ಎಲ್ಲೋ ಒಂದ್ ಕಡೆ ಸಾಮಾಜಿಕ ನ್ಯಾಯ ನಮ್ಮ ಡಾಕ್ಟರ್ BR Ambedkar ಅವರು ಕೊಟ್ಟಂತ ಇವತ್ತು ಕಟ್ಟೆ ಕಡೆಯ ವ್ಯಕ್ತಿಗೂ ತಲುಪಬೇಕು ಅಂದ್ರೆ ಈ ತರ ಕೆಲವು ನಿರ್ಣಯಗಳಲ್ಲಿ ನಾವು ದೊಡ್ಡ ನಿರ್ಧಾರ ತಗೋಬೇಕಾಗುತ್ತೆ. ಈಗ ನಮ್ಮ ಕಚೇರಿಯಲ್ಲಿ ನಮ್ಮ ಸಂಬಂಧಪಟ್ಟ ನಮ್ಮ ಇವ್ರು ಬಂದು ಹೇಳುದು, ಸರ್ ಈಗ ನಮ್ಮ ಹತ್ರ 2 ಲಕ್ಷ ರೂಪಾಯಿ ಇದೆ, ನಾವು ಆ 2 ಲಕ್ಷ ರೂಪಾಯಿ ಕೊಟ್ಟು ನಾವು ಕೈ ತೊಳ್ಕೊಳ್ಳೋಣ ಅಂತ. ನಾನು ಯಾವುದೇ ಕಾರಣಕ್ಕೂ ಆ ಮಾಡೋ ಸಾಧ್ಯ ಇಲ್ಲ, ಎಲ್ಲ ಮಕ್ಕಳು ಕೊಡ್ಲೇಬೇಕು ಅಂತ ಹಠ ಮಾಡಿ ಅವರು ಅವ್ರು ಬೇಜಾರಾದ ಅನ್ಸುತ್ತೆ, ಅವ್ರ ತಪ್ಪಿಕೋಬೇಡಿ ಸರ್, ನಾನು ಇದೇ ಉದ್ದೇಶಕ್ಕೆ ಇಲ್ಲ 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 ನಗರಸಭೆ ನಿಧಿ ಕೊಡ್ಲೇಬೇಕು, ಯಾರ ಮನೆ ಸ್ವತ್ತಲ್ಲ ಅವ್ರ ಹಕ್ಕು ಕೊಡ್ಲೇಬೇಕು, ಮುಂದೆ ಹಣ ನಾವಿಲ್ಲ ಅಂದ್ರೂ ನೀವು ಕೊಟ್ಟೆ ಕೊಡ್ತೀರ, ಯಾಕಂದ್ರೆ ಅದು ನಿಮಗೆ ಬಿಡಲ್ಲ ಕಾನೂನು ಅಂತ ಹೇಳಿ ಇವತ್ತು ಎಲ್ಲಾ ಹಣವನ್ನು ಇವತ್ತು ಯೋಗ ಮಾಡಬೇಕು. ಇದು ಯೋಗ ಮಾಡ್ಬೇಕು ಅಂದ್ರೆ ನಾವು ಪಾರದರ್ಶಕವಾಗಿರ್ಬೇಕು, ನಾವು ಆ ಸಮಾಜದ ಬಗ್ಗೆ ಕಾಳಜಿಯಾಗಿರ್ಬೇಕು. ಇವತ್ತೇನಾರ ನಾವು ನೀವಿಲ್ಲ ಕೊಡ್ತಿದೀವಿ ಅಂದ್ರೆ ಆ ಡಾಕ್ಟರ್ BR Ambedkar ಸಾಹೇಬ್ರಿದಾರಲ್ಲ, ಅವ್ರು ಕೊಟ್ಟಂತ ಕೊಡುಗೆ ನಾವು ಇವತ್ತು ಕೊಟ್ಕೊಂಡು.
ಇವತ್ತು ನಿಮ್ಗಳಿಗೂ ಇವತ್ತು ಯಾಕಂದ್ರೆ ಹೋದ್ಸಲಿ ಕೊಟ್ಟಾಗ ಎಲ್ಲೋ ಒಂದ್ ಕಡೆ ಅನ್ನಿಸ್ತು, ಇಲ್ಲ ಮೊದಲು ಅವ್ರು ಕೊಟ್ಟ ಆಮೇಲೆ ಕೊಡ್ಬೇಕಿತ್ತು ಅಂತ. ಏನ್ ಮಾಡ್ತೀವಿ, ಯಾವ ಕಾನೂನಲ್ಲಿ ಅವಕಾಶ ಮಾಡ್ಕೊಂಡಿರ್ಲಿಲ್ಲ, ನಾವು ಬರೋ ಮುಂಚೆ ಆಕ್ಷೇಪ ಇರಲಿಲ್ಲ. ಆದ್ರೆ ಇನ್ಮೇಲೆ ಈ ತರ ಯಾವ ನ್ಯೂನತೆಗಳು ಆಗಲ್ಲ. ಇನ್ಮೇಲೆ ನಿರಂತರವಾಗಿ ಆ ಸಮಾಜಕ್ಕೆ ಏನ್ ದಕ್ಕಬೇಕು ಆ ದಕ್ಕಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ಇವತ್ತೇನಿಷ್ಟು ಮಕ್ಕಳು ಮತ್ತೆ ಅವ್ರಿಗೆ ಸಂಬಂಧಪಟ್ಟ ಪೋಷಕರು ಬಂದಿದ್ದಾರೆ. ಇದನ್ನು ಎಲ್ಲ BA MS ಮಾಡಿದ್ದಾರೆ, PhD ಮಾಡಿದ್ದಾರೆ, ಇಂಜಿನಿಯರಿಂಗ್ ಮಾಡಿದ್ದಾರೆ, ಆದ್ರೆ ಒಳ್ಳೆ ಮಾರ್ಕ್ಸ್ ತೆಗಿತಾರೆ. ಆದ್ರೆ ಈ ಮಕ್ಕಳಿಗೆ ಮುಂದೆ ಒಳ್ಳೆ ಭವಿಷ್ಯ ರೂಪಿಸ್ಕೊಳ್ಳಿ ಅವರು ಅನ್ನೋ ಒಂದು ನಮ್ಮ ನಗರಸಭೆ ಎಲ್ಲರ ವತಿಯಿಂದ ನಾವು ಆಶಯಿಸುತ್ತಾ ಇವತ್ತೇನು ಇವತ್ತು ನೀವು ಬಂದು ಸ್ವೀಕಾರ ಮಾಡ್ತಿದ್ರೆ ದಯಮಾಡಿ ನಮ್ಮ ನಗರಸಭೆಯಿಂದ ತಮಗೆ ಕೊಡ್ತಾ ಇದ್ವಿ. ನಾವು ಸ್ವೀಕಾರ ಮಾಡಿ ಮುಂದೆ ಒಳ್ಳೆ ಅಭ್ಯಾಸ ಆಗಬೇಕು, ಒಳ್ಳೆ ವಿದ್ಯಾರ್ಥಿಗಳ ಜೊತೆ ಒಳ್ಳೆ ಪ್ರಜೆಗಳಾಗಬೇಕು. ನಿಮ್ಮ ಸೇವೆ ನಮ್ಮ ರಾಷ್ಟ್ರಕ್ಕೆ, ನಮ್ಮ ಭಾರತಕ್ಕೆ ಅವಶ್ಯಕತೆ ಇದೆ ಅಂತ ಹೇಳಿ ಇವತ್ತೇನು ಇವತ್ತು ಕರೆದ ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಕೌನ್ಸಿಲ್ ಬಂದರೆ, ಉಪಾಧ್ಯಕ್ಷರು ಎಲ್ಲರೂ ಇದ್ದಾರೆ. ಎಲ್ಲರೂ ನಮಸ್ಕಾರ. ಮಾತಾಡುವ ಅವಕಾಶ ಮಾಡ್ಕೊಟ್ಟಂತ ನಮ್ಮೆಲ್ಲರಿಗೂ ನಮಸ್ಕಾರ.
Hemanth, Saraswati first BA, Vishnupriya.
Sharath, Nirmala Devi.
ಸರಿ. ಇದು ಹಿಂಗೆ ಒಂದು ನಿಮಿಷ ಹಿಂಗಿರ್ಲಿ, ಆಮೇಲೆ ಬರ್ಲಿ, ಏನಾಗಲ್ಲ. ಓಯ್ ಜಮೀಲ್ ಸೂಪರ್. ನೋಡಿ, ಎಲ್ಲರೂ ಇಲ್ಲಿ ಮುಂದೆ ನೋಡ್ರಿ. ಮಾತಾಡಿ.
ನನ್ನ ಹೆಸರು ನಾಗರತ್ನಮ್ಮ. ನಮ್ಮ ಇಬ್ಬರು ಮಕ್ಕಳು, ಮಗ PhD ಮಾಡ್ತಾ ಇದ್ದಾನೆ. ನನ್ನ ಮಗನಿಗೆ SLCನಾಗೆ ಬಂದಿತ್ತು ಸರ್. ಅವಾಗಿಂದ ಬಂದಿರಲಿಲ್ಲ, ನಗರಸಭೆಯಿಂದ ಏನು ಕೊಟ್ಟಿರಲಿಲ್ಲ. ಮಗಳಿಗೂ ಬಂದಿತ್ತು, ಮಗನಿಗೂ ಬಂದಿತ್ತು. ಅವಾಗಿಂದ ನಾವು ಬಂದು ಕೇಳ್ಕೊಂಡು ಹೋಗ್ತಿದ್ವಿ, ಬಂದಿಲ್ಲ ಅಂತ ಹೇಳ್ತಿದ್ರು. ಈ ಸತಿ ನಮ್ಮ ಮಕ್ಕಳಿಗೆ ಪ್ರೋತ್ಸಾಹ ಧನ ಕೊಟ್ಟಿರೋದಕ್ಕೆ ನಮಗೆ ತುಂಬ ಖುಷಿ ಆಗುತ್ತೆ. ನಮ್ಮ ಮಕ್ಕಳು ಆ ದುಡ್ಡನ್ನ ವೇಸ್ಟ್ ಮಾಡ್ದಂಗೆ ದುಡ್ಡು ಬೇಕಾಗಿತ್ತು ಅಂತ ಕೇಳ್ತಾ ಇದ್ರು. ನಮಗೆ ಅದಕ್ಕೆ ಹೆಲ್ಪ್ ಆಯಿತು. ಹಾಗಾಗಿ ನಾನು ನಗರಸಭೆಗೆ ತುಂಬ ಧನ್ಯವಾದಗಳನ್ನು.
ನಮ್ಮ ಹೆಸರು?
ನನ್ನ ಹೆಸರು ನಾಗರತ್ನಮ್ಮ ಸರ್. ನಾನು ಟೈಲರಿಂಗ್.
ಟೈಲರಿಂಗ್.
ಸರಸ್ವತಿ ಅಂತ. ನಾನು ಹೊಯ್ಸಳೇಶ್ವರ ಕಾಲೇಜಲ್ಲಿ ಡಿಗ್ರಿ ಮಾಡ್ತಾ ಇದ್ದೀನಿ. ಇದು ನಗರಸಭೆಯಿಂದ ಕೊಟ್ಟಿರೋದು ನಮಗೆ ಹೆಲ್ಪ್ಫುಲ್ ಆಗಿದೆ. ಇದೇ ಥರ ಎಲ್ಲ ಮಕ್ಕಳಿಗೂ ಹೆಲ್ಪ್ಫುಲ್ ಆಗಬೇಕು. ಅದು ತುಂಬ SC ST ಮಕ್ಕಳಿಗೆ ತುಂಬ ಅನುಕೂಲ ಆಗಬೇಕು. ನಗರಸಭೆಗೆ thank you ಹೇಳ್ತೀನಿ.
ಎಷ್ಟು?
ಶಿಫ್ಟು 6,000 ಆಗಿದೆ. Thank you.
SFC ಮತ್ತು ನಗರಸಭಾ ನಿಧಿಯಿಂದ, ಅರಸೀಕೆರೆ ನಗರಸಭೆಯಿಂದ ಇವತ್ತೇನು SC ಮತ್ತು ST ಮಕ್ಕಳಿಗೆ ಇವತ್ತು ವಿದ್ಯಾಭ್ಯಾಸಕ್ಕೆ ನಾವು ಅವ್ರಿಗೆ ಪ್ರೋತ್ಸಾಹಧನವನ್ನು ಕೊಡಬೇಕು ಅಂತ ನಮ್ಮ ನಗರಸಭೆ ವತಿಯಿಂದ ತೀರ್ಮಾನ ಮಾಡಿಕೊಂಡು ಸುಮಾರು 94 ಅರ್ಜಿಗಳು ಮಕ್ಕಳು ಬಂದವೆ. ಅದರಲ್ಲಿ ಈಗ 4,36,500 ರೂಪಾಯಿ ನಾವು ಈಗ ಮಕ್ಕಳಿಗೆ ಪ್ರೋತ್ಸಾಹಧನ SC ಮಕ್ಕಳಿಗೆ ಕೊಟ್ಟಿದ್ದೀವಿ. ಇದರಲ್ಲಿ 2 ಲಕ್ಷ ರೂಪಾಯಿ ಮಾತ್ರ ಸರ್ಕಾರದಿಂದ ಅನುದಾನ ಬಂದಿದೆ. ಇನ್ನು 2,36,000 ರೂಪಾಯಿ ನಗರಸಭಾ ನಿಧಿಯಿಂದ ಕೊಡ್ತಾ ಇದ್ವಿ. ನಾವು ಮಾಡಿದಂಥ ಕ್ರಿಯಾ ಯೋಜನೆಯಲ್ಲಿ ಇನ್ನು 3,36,000 ರೂಪಾಯಿ ಸರ್ಕಾರದಿಂದ ಬರೋದಿದೆ. ಆ ಬಂದ ನಂತರ ಮತ್ತೆ ಮುಂದುವರಿಸ್ಕೊಂಡು ಈ ವರ್ಷದಲ್ಲೇ ಮತ್ತೆ ಆ ಮಕ್ಕಳಿಗೆ ಕೊಡಬೇಕು ಅನ್ನೋ ಒಂದು ನಿರ್ಧಾರ ಇದೆ. ಅದ್ರ ಜೊತೆ ಜೊತೆಯಲ್ಲಿ ST ಮಕ್ಕಳಿಗೆ, ST ಸಮಾಜದ ಮಕ್ಕಳಿಗೆ 72,000 ರೂಪಾಯಿ ನಮ್ಮಲ್ಲಿ ಕ್ರಿಯಾ ಯೋಜನೆ ಇಟ್ಕೊಂಡಿದ್ವಿ. ಆ ಮಕ್ಕಳ 11 ಮಕ್ಕಳು ಅಪ್ಲಿಕೇಶನ್ ಬಂದಿತ್ತು. ಆ ಮಕ್ಕಳಿಗೆ 48,000 ರೂಪಾಯಿಗಳು ನಾವು ಕೊಟ್ಟಿದ್ವಿ. ಇವತ್ತೇನು SFC ಇವತ್ತು ಕೊಟ್ಟಿದ್ವಿ ನಾವು ಮಕ್ಕಳಿಗೆ. ಈ ಹಿಂದೆ ಸುಮಾರು 2016-17ರಲ್ಲಿ ನಾನು ನಗರಸಭಾ ಅಧ್ಯಕ್ಷ ಹಿಂದೆ ಇದ್ದಾಗ ಮಾತ್ರ ಕೊಟ್ಟಿದ್ರು. ಅಲ್ಲಿಂದ ಇಲ್ಲಿವರೆಗೂ ಯಾವುದೇ ಕ್ರಿಯಾ ಯೋಜನೆ ಮಾಡದಲೆ ಆಡಳಿತಾಧಿಕಾರಿ ಆಗಲಿ, ಹಿಂದೆ ಇದ್ದಂತ ಆಡಳಿತ ಮಾಡೋರಾಗ್ಲಿ ಯಾವುದೇ ಅವರು ಕ್ರಿಯಾ ಯೋಜನೆ ಮಾಡಿರಲ್ಲ. ನಾನು ಬಂದ ನಂತರ ಈ ಇತರ ಸಮಾಜದವ್ರಿಗೆ ಇವರು ಇಬ್ರಿಗೂ ಕೊಡಬೇಕು ಅನ್ನೋ ಒಂದು ನಿರ್ಧಾರ ತಗೊಂಡು ಇವತ್ತು ನಾನು SC ST ಮತ್ತು ಇತರ ಸಮಾಜದ ಎಲ್ಲ ಬಡ ವಿದ್ಯಾರ್ಥಿಗಳಿಗೆ ಇವತ್ತು ನಾವು ಅವಶ್ಯಕತೆ ಇರುವಂತವ್ರು ಯಾರು ನಮ್ಮ ನಗರಸಭೆಯಲ್ಲಿ ಅರ್ಜಿ ಹಾಕ್ತಾರೆ ಆ ಎಲ್ಲ ಮಕ್ಕಳಿಗೆ ಕೊಡಬೇಕು ಅನ್ನೋ ಒಂದು ನಿರ್ಧಾರದಿಂದ ಇವತ್ತು ಸುಮಾರು SC ಮಕ್ಕಳು 94 ಜನ ಮಕ್ಕಳು, ST 11 ಮಕ್ಕಳು, ಬಹುತೇಕ ಜನರಲ್ಲು ಸುಮಾರು ಒಂದು 200-300 ಮೇಲ್ ಬಂದಿದೆ. ಅವ್ರಿಗೂ ಈಗ ಇದ ನಂತರ ಅದು ಅವ್ರಿಗೂ ಅನುದಾನ ಕೊಡ್ತೀವಿ ನಾವು. ಈ ಅನುದಾನ ಏನಾಗಿದೆ, ಇದರಲ್ಲಿ 2 ಲಕ್ಷ ರೂಪಾಯಿ ಮಾತ್ರ ಕೊಡಬೇಕು ಅಂತ ಅಧಿಕಾರಿಗಳು ಅಂದ್ರು. ಇಲ್ಲ, ಇದು ನಗರಸಭೆ ನಿಧಿಯಿಂದ ಕೊಡೋಣ, ಇದರಿಂದ ನಮ್ಮ ನಗರಸಭೆಗೆ ಯಾವುದೇ ತರದ ಹೊರೆ ಆಗಲ್ಲ, ಇದು ಆ ವಿದ್ಯಾರ್ಥಿಗಳಿಗೆ ದಕ್ಕಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಗರಸಭೆ ಜೊತೆ ಜೊತೆಲಿ ನಗರಸಭೆ ನಿಧಿಯಿಂದ ನಾವು ಇವತ್ತು ಕೊಡ್ತಾ ಇದೀವಿ. ಇದು ಮುಂದೆ ಮುಂದೆ ಬರೋವರು ಯಾರು ಬರ್ತಾರವರು ಅವ್ರ ಹತ್ರ ದಯಮಾಡಿ ಅವ್ರಿಗೆ ಹೇಳ್ತಾರೆ ಅಂದ್ರೆ ಮುಂದುವರ್ಸ್ಕೊಂಡು ಹೋಗ್ಲಿ. ಆಡಳಿತ ಅಧಿಕಾರಿ ಆಗ್ಲಿ ಮತ್ತೆ ಯಾವುದೇ ಆಡಳಿತ ಅಧಿಕಾರಿ ಆಗ್ಲಿ ಮತ್ತೆ ಯಾವುದೇ ಒಬ್ಬ ವ್ಯಕ್ತಿ ಆಗ್ಲಿ, ಇದು ಮುಂದುವರ್ಸ್ಕೊಂಡು ಹೋಗ್ಬೇಕು. ಇದು ಸಾರ್ವಜನಿಕರ ಅವಶ್ಯಕತೆ ಇದೆ. ಆದ್ರಿಂದ ಕೊಡಬೇಕು, ಮಕ್ಕಳಿಗೆ ಬೆಳವಣಿಗೆ ನಾವು ಕೊಡಬೇಕು, ಅವರ ಒಂದು ಶ್ರೇಯಸ್ಸಿಗೆ ನಾವು ಒಳ್ಳೇದು ಬಯಸಬೇಕು ಅಂದ್ರೆ ನಾವು ಅವ್ರಿಗೆ ಈ ಪ್ರೋತ್ಸಾಹಧನ ಕೊಟ್ಟು ಅವ್ರಿಗೆ ಮುಂದೆ ಒಳ್ಳೆ ಅಭ್ಯಾಸ, ವಿದ್ಯಾಭ್ಯಾಸ ಕಲಿಸ್ಕೊಡೋಕ್ಕೆ ನಾವು ಅವಕಾಶ ಮಾಡಿಕೊಡ್ಬೇಕು ಅಂತ. ನಗರ.